ಸುಮ್ಕಿರು, ಈಗ ಮಾತಾಡ್ಬೇಡ ರಾಜಮ್ಮ. ಹ್ಞೂ, ಅವ್ನು ಮಾತಾಡ್ದಾಗಲೇ ಮಾತಾಡ್ಬೇಕಾ ನೀನು? ಹ್ಞೂ, ಇವಾಗ ಯಾಕೆ ಮಾತಾಡೋಕೆ ಹೋಗ್ತೀಯ ಅವಳನ್ನ? ಸುಮ್ಕಿರು. ಯಾಕಂಡ್ ಭಾಗ್ಯಮ್ಮ, ನನ್ನ ಮಗಂತಾಗ ಇಲ್ಲದ್ದೆಲ್ಲ ಹೇಳ್ಕೊಟ್ಟವಳಲ್ಲ ಅವಳು. ನಾನು ಒಂದೇ ಅಂತೀನಿ ಅವಳನ್ನ. ಹ್ಞೂ, ನನ್ನ ಮಗಂತ ಗುದ್ದಾಡಲ್ವೇ? ನನ್ನ ಮಗ ಒಳ್ಳೇನು, ನನ್ನ ಮಗ ಒಳ್ಳೇನು, ಇವಳು ಒಳ್ಳೇಳಲ್ಲ. ಇವಳೇ ಇಲ್ಲದ್ದು ಹೇಳ್ಕೊಟ್ಟಿರೋದು ನನ್ನ ಮಗುಗೆ. ಅದಕ್ಕೆ ಇವಳು ನಂಬ್ತೀನಿ ನಾನು. ಹ್ಞೂ, ಇವಳನ್ನೇ ಅಂಬೋದು ನಾನು. ಏನೇ ನನ್ನ ಮಗುಗೆ ಇಲ್ಲದ್ದೆಲ್ಲ ಪಿಟಿಂಗ್ ಇಕ್ಕಿದ್ಯೇನೆ, ಹಂಗೆ ಹಿಂಗೆ ಅಂತ ಹೇಳಿ? ಹಾಂ, ನನ್ನ ಮಗ ಒಳ್ಳೆ ಅನ್ಕಣೆ, ಅವ್ನು ಯಾವತ್ತೂ ನನ್ನ ಎದುರಿಗೆ ಒಂದು ಮಾತಾಡ್ದಾನಲ್ಲ. ಹ್ಞೂ, ಇವತ್ತು ಇಷ್ಟೊಂದು ನನ್ನ ಬೀದಿಗೆ ನಿಂತ್ಕೊಂಡು ಹಿಂಗೆ ಅಂತಾನಂದ್ರೆ ಏನೋ ತಾಯಿ ಮಕ್ಕಳು ಗುದ್ದಾಡಬಾರ್ದು ಅಂತ ಹೇಳಿ ನನ್ನ ಮಗ ಹೋಗತಕ ನಾನು ಸುಮ್ಮನಿದ್ದೆ. ಹ್ಞೂ, ನನ್ನ ಮಗ ಯಾವತ್ತೂ ನಮ್ಮ ಅಮ್ಮಯ್ಯ ಅಂತೇಳಿ ಎಷ್ಟು ಬೆಲೆ ಗೌರವ ಕೊಡೋನು, ಏನು ದುಡ್ಡು ಕೈ ತಂದು ಕೊಡೋನು, ಎಷ್ಟು ಇದು ಮಾಡೋನು. ನಿನ್ನಿಂದ ಅವನು ಕೆಟ್ಟ ಮೆಟ್ಟಿಡ್ದವನು ಇವತ್ತು. ಆ ಈಡ ತಕ ಮೀಟ್ರ್ ಆಫ್ ಆಗಿತ್ತು, ಈಗ ಪವರ್ ಬಂದೈತೇನು. ಹ್ಞೂ, ಈ ಪವರ್ ಇರಲಿಲ್ಲ ಇಷ್ಟೊತ್ತಿನ ತಕನ. ಮಗಿದ್ದ ಮಾತಾಡ್ಬೇಕಾಗಿತ್ತು ನೀನು. ಅವ್ರು ಅಷ್ಟೊಂದು ಮಾತಾಡಿದ್ರು ಉಸಿರು ಬಿಡ್ಲಿಲ್ಲ ನೋಡ್ ಭಾಗ್ಯ ಆಂಟಿ. ಅವ್ರು ಇಲ್ದಾಗ ನೋಡ್ಕೊಂಡು ನನ್ನ ಮೇಲೆ ಜಗಳ ಮಾಡೋದು. ಅವ್ರು ಇದ್ದಾಗ ಮಾತಾಡ್ಬೇಕು ನೀನು ಹೆಂಗ್ಸು, ಅವ್ರು ಇಲ್ದಾಗಲ್ಲ ಮಾತಾಡೋದು. ಅವ್ರು ಇದ್ದಾಗ ಮಾತಾಡು ನೀನು. ನೀನು ಹೆಂಗ್ಸಾಗಿದ್ರೆ, ನೀನು ಸೀರೆ ಉಡ್ಕೊಂಡಿರೋ ಹೆಂಗ್ಸಾಗಿದ್ರೆ, ನೀನು ನಿನ್ನ ಮೈ ಮೇಲೆ ಸೀರೆ ಉಡ್ಕೊಂಡಿರೋ ಹೆಂಗ್ಸಾಗಿದ್ರೆ ನೀನು ಮಾತಾಡಿ ನೋಡೋಣ. ಅನಬಾರ್ದು ನಿನ್ನ, ಆದರೂ ಮಾತಾಡ್ತಾ ಇದ್ದೀನಿ. ಮತ್ತು ನೀನು ಮಾಡೋ ಇದಕ್ಕೆ ಸಿಟ್ಟು ಬರುತ್ತೆ, ಮಾತಾಡ್ತೀನಿ. ಅಲ್ಲ ನೋಡು, ಅವ್ರು ಇದ್ದಾಗ ಮಾತಾಡಲಿಲ್ಲ, ಅವ್ರು ಹೋದ್ಮೇಲೆ ನನ್ನ ಮೇಲೆ ಜಗಳ ಮಾಡೋದು. ಹಾಂ, ನೋಡ್ ಭಾಗ್ಯ ಆಂಟಿ, ಇದು ಯಾವ ನ್ಯಾಯ? ನೀನೇ ನೋಡ್ತಾ ಇದೀಯ. ಅವ್ರು ಅಷ್ಟೊಂದು ಮಾತಾಡಿದ್ರು, ಉಸಿರು ಬಿಡ್ಲಿಲ್ಲ, ಇಲ್ಲೇ ಕೂಕೊಂಡಿದ್ಲು ಈ ಅಮ್ಮ. ಈಗ ಅದು ಹೇಳ್ಕೊಟ್ಟಿದ್ಯಾ, ಅದು ಇದು ಹೇಳ್ಕೊಟ್ಟಿದ್ಯಾ ಅಂತ ಅವ್ರು ಹೋದ್ಮೇಲೆ ಅವ್ರು ಗಾಡಿ ಹಾಕೊಂಡು ಹೋಗಿರೋದು ನೋಡಿ ಮಾತಾಡ್ತೀಯಲ್ಲ. ಅವ್ರು ಗಾಡಿ ತಗೊಂಡು ಹೋಗಿರೋದು ನೋಡಿ ಎಲ್ಗ ಹೋದ, ನೀನು ಬರಲ್ಲ, ಇವಳ ಮೇಲೆ ಜಗಳ ಮಾಡಬೇಕು ಅಂತ ಮಾಡ್ತಾ ಇದೆಯಲ್ಲ ನೀನು. ಎಷ್ಟು ಮಟ್ಟಿಗೆ ಇರ್ಬೇಡ. ಅವಾಗಲೇ ಮಾತಾಡ್ಬೇಕಾಯ್ತು ನೀನು ಹೆಂಗ್ ಸತ್ತಾಳ ಅವಾಗಲೇ ಮಾತಾಡಬೇಕಾಗಿತ್ತು. ಅತ್ತೆ ಸೊಸೆ ಗುದ್ದಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ, ತಾಯಿ ಮಕ್ಳು ಗುದ್ದಾಡಿದ್ರೆ ಅದಕ್ಕೊಂದು ಅರ್ಥ ಇರಲ್ಲ ಕಣೆ. ತಾಯಿ ಮಕ್ಳೇ ಗುದ್ದಾಡ್ತಾರೆ ಅಂತಾರೆ, ಅದಕ್ಕೇನೆ. ತಾಯಿ ಮಕ್ಳು ಗುದ್ದಾಡಬಾರ್ದು ಯಾವತ್ತೂ, ತಾಯಿ ಮಕ್ಳು ಗುದ್ದಾಡಬಾರ್ದು ಅಂತೇಳಿ ನನ್ನ ಮಗಂತ ನಾನು ಮಾತಾಡಲಿಲ್ಲ. ನನ್ನ ಮಗ ಸೌರ ಅಂಬ್ಲೇಳು ನನ್ನ, ಏ ನಾನು ಅಂಬ್ಲೇಳು ನನ್ನ ಮಗ. ಹ್ಞೂ, ನೀನು ಅನ್ಕೊಡ್ದು, ನೀನು ನನ್ನ ಮಗುಗೆ ಹೇಳ್ಕೊಡ್ತು ಕೊಡ್ದು, ನೀನು ಬಂದಿರಳ್ ನೀನು. ತಾಯಿ ಮಕ್ಳಿಗೆ ಸೌರ ಇರ್ತಾವೆ. ಹ್ಞೂ, ತಾಯಿ ಮಕ್ಕಳು ಮಧ್ಯೆ ಸೌರ ಬತ್ತಾವೆ. ನನ್ನ ಮಗ ಅನ್ಬೋದು, ನಾನು ನನ್ನ ಮಗನ ಅನ್ಬೋದು, ಏನಾಗಲ್ಲ. ನೀನು ಬಂದಿರಳ್ ಮುಚ್ಕೊಂಡಿರ್ಬೇಕಣೆ ನೀನು ಬಂದಿರಾಳು. ಯಾಕಿತ್ತ ಏನಾಯ್ತು, ಯಾಕೆ ಜಗಳ? ನಾನು ಹೇಳಲ್ವೇ ನೀನು ಸುಮ್ಮನಿರು, ಯಾಕೆ ಜಗಳ ಮಾಡ್ಕೊಂತೀಯ ಅಂತ. ಅಕ್ಕ, ನಾನು ಏನಕ್ಕೆ ಅಕ್ಕ ಜಗಳ ಮಾಡೋಣ? ಇವ್ರೇಟ್ಗೆ ಇವರೇ ಬಂದು ಕೆಣಿಕೆಂಡು ಜಗಳ ಮಾಡ್ತಾ ಇದ್ದಾರೆ. ಅವ್ರು ಇದ್ದಾಗ ಒಂದು ಮಾತಾಡಲ್ಲಕ್ಕ. ಅವ್ರು ಇಷ್ಟೊತ್ತಿನ ತಕ ಬೈದ್ರು, ಇಷ್ಟೊತ್ತಿನ ತಕ ಬೈಕ್ ಬಂದಂಗೆ ಬೈದ್ರು ಒಂದು ಮಾತಾಡ್ಲಿಲ್ಲ ಈ ಅಮ್ಮ. ಹ್ಞೂ, ಮಾತೇ ಬರಲ್ಲ ಅಮ್ಮಂಗಿದ್ಲು, ಮಾತು ಬರಲ್ಲ ಅಮ್ಮಂಗಿದ್ದವಳು ಅವ್ರು ಹೋದ್ಮೇಲೆ ನನ್ನ ಮೇಲೆ ಜೋರು ಮಾಡಕ್ ಬರ್ತಾಳಲ್ಲಕ್ಕ ಈ ಅಮ್ಮ. ಅವ್ರ ಕೆಲ್ಸಕ್ಕೆ ಹೋಗಿದ್ದು ನೋಡಿದ್ಲು, ನೋಡಿ ನನ್ನ ಮಗುಗೆ ಇಲ್ಲದ್ದು ಹೇಳ್ಕೊಟ್ಟಿದೀಯ ಅಂತ ನನ್ನ ಮೇಲೆ ಬಂದಿರೋದ ಅಂತ ಹೆಂಗ್ಸಾದವಳು ಮಾಗಿದ್ದ ಮಾತಾಡ್ಬೇಕಾಕ. ಹ್ಞೂ, ಅವ್ರು ಅಷ್ಟೊಂದು ಅಂತಿದ್ರು ಸುಮ್ಮ ಕುಕ್ಕೊಂಡಿದ್ಲಿ ಅಮ್ಮ. ಹ್ಞೂ, ತಾಯಿ ಮಕ್ಳಿಗೆ ಸಾವಿರ ಇರ್ತಾವಂತೆ, ನಾನು ಬಂದಿರೋಳು ಮುಚ್ಕೊಂಡಿರ್ಬೇಕಂತೆ. ನೀನು ಮುಚ್ಕೊಂಡಿರ್ಬೇಕು ಕಣೆ, ಬಂದಿರೋಳು ಅಂತ ಕೇಳ್ತಾಳಲ್ಲ ಯಮ್ಮನಿಗೆ ಎಷ್ಟಿರ್ಬೇಡ. ಅವಳು ಬಂದಿರೋಳೆ ಮತ್ತೆ. ಹ್ಞೂ, ಅವಳೇನಿಲ್ಲೇ ಉದ್ಭವ ಆಗಿದ್ಲೆ ಈ ಅಮ್ಮ. <laughs> ನೀನು ಬಂದಿರೋಳೆ ಅನ್ನು. ಅದೇ ಮತ್ತೆ ನಾನು ಹೆಂಗೆ ಬಂದಿದ್ದೀನೋ ಹಂಗೆ ನೀನು ಬಂದಿರೋಳು, ನೀನೇನು ಇಲ್ಲೇ ಉದ್ಭವ ಆಗಿರೋಳಲ್ಲ. ಹ್ಞೂ, ನೀನು ಬೇರೆ ಕಡೆಯಿಂದ ನೀನು ಇಲ್ಲಿಗೆ ಬಂದಿರೋಳೆಯ.
ಅಗಳ ಅಗಳ ಅಗಳ, ಯಾಕೆ ಗುದ್ದಾಡ್ತಾರೆ? ಹಿಂಗೊಂದಾದ್ರೆ ಗುದ್ದಾಡೋದು ಅದು ಅತ್ತೆ ಸೊಸೆ ಯಾರನ್ನ ಗುದ್ದಾಡಿ ನೋಡೋಕೊಂದು ಚಂದಪ್ಪ, ನಮ್ಗಂತೂ ಬೇಜಾರಾಗುತ್ತೆ. ಹಿಂಗೆ ಯಾರನ್ನ ಗುದ್ದಾಡೋ ಚಂದ ನೋಡ್ಬೋದು ಅದು ನಿಂತ್ಕೊಂಡು. ಯಾರಿಗಾನ ಹೇಳ್ಬೋದು, ಹಂಗಲ್ಲ ಅಂದ್ರೆ ಹಿಂಗೆ, ಹಿಂಗಲ್ಲ ಹಂಗಂದ್ರೆ ಹಿಂಗಂತ. ಅವ್ರೊಂದು ಗಂಟೆ ಬೈಕೊಂತಾರೆ, ಇವ್ರೊಂದು ಗಂಟೆ ಬೈಕೊಂತಾರೆ. ಅತ್ತೆ ಸೊಸೆ ಗುದ್ದಾಡಿರಂತ ನನಗಂತ ನೋಡೋಕೊಂದು ಸೇರಿ ಅಂದ್ರೆ ಸೇರಿ. ಯಾರನ್ನ ಗುದ್ದಾಡಿ ಸಾಕು ಅಂತ ಕಾತ್ಕೊಂಡಿರ್ತೀನಿ ನಾನಂತೂ. ಯಾಕೆ ಬಗ್ಗಿಮ್ಮ, ಯಾಕೆ ಗುದ್ದಾಡ್ತಾ ಇದ್ದಾರೆ ಅತ್ತೆ ಸೊಸೆ? ನಾನು ಹೇಳ್ದೆ ರಾಜಮ್ಗೆ, ಮಗಿದ್ದ ಮಾತಾಡಂತ. ಅವನು ಹಂಗೆ ಬಾಯಿಗೆ ಬಂದಂಗೆ ಬೈದ. ಅವ ಸುಮ್ಕಿದ್ಲಿ ಇವಳು, ಇವಾಗ ಇವಳ ಮೇಲೆ ಜೋರು ಮಾಡಕ್ಕೆ ಹೋಗ್ಯವಳೆ. ಓಯ್, ನಾನೇನು ನಿನ್ ತಂದಿಲ್ಲ. ನಾನೇನು ಬಂದು ನಿನ್ನ ನೋಡ್ ಮನೆಯಾಗ ಕುಕ್ಕೊಂಡು ನಿಮ್ಮ ಮನೆಯಾಗ ಆಸೆ ಬರೋದು, ನನ್ನ ಮಗೋಕೆ ತಾಳಿ ಕಟ್ಟಿಸ್ಕೊಂಡು ಊರೆಲ್ಲ ಡಂಗುರ ಹೊಡ್ಕೊಂಡು ಊರೆಲ್ಲ ನಾ ಮೆರವಣಿಗೆ ಮಾಡ್ಕೊಂಡು ನಿನ್ನೆ ನೀ ಮನೆಗೆ ತಂದಿಲ್ಲ, ಕಾಲು ತೊಳ್ದೇನು ಒಳಗೆ ಬಿಡ್ಕೊಂಡಿಲ್ಲ. ನೀನು ಹೆಂಗಂದ್ರೆ ಹಂಗೆ ಬಂದು ಸೇರ್ಕೊಂಡಿರಾಳಿ ಮನೆಯಕ್ಕೆ, ಸರಿನೇ? ಎಲ್ಲ ಶಾಸ್ತ್ರಬದ್ಧವಾಗಿ ಏನಾನ ಮಾಡಿದರೆ ಬಿಡಪ್ಪ, ನಮ್ಮ ಸೊಸೆ ಅಂತ ಒಪ್ಕೋಬೋದಾಗಿತ್ತು. ನೀನು ಒಳಂದೊಳಗೇನೆ ಬಂದು ಮನೆಯಾಗ ಸೇರ್ಕೊಂಡಿರಳು ನೀನು ಹೇಳ್ದಂಗೆ ಕೇಳ್ಬೇಕಷ್ಟೇನೆ. ನೀನು ಅವಳ ಮೇಲೆ ಜೋರು ಮಾಡೋ ಅಂಥದ್ದೇನಿಲ್ಲ ನೋಡು. ಅವಳ ಮೇಲೆ ಜೋರು ಮಾಡಿದಿ ಅಂದ್ರೆ ಏನಾಗಲ್ಲ, ಸರಿ ಇರೋದಿಲ್ಲ ನೋಡಿ, ಹೇಳಿರ್ತೀನಿ. ಅವ್ನು ಬಿಟ್ಟು ಬರಬೇಕು, ಬಿಟ್ಟು ಬಂದ್ಮೇಲೆ ಮಾತಾಡೋ ನೀನು. ಮಗಿದ್ದ ಮಾತಾಡಲ್ಲ ನಾನು. ಯಾಕೆ ನನ್ನ ಮಗಿದ್ದ ಮಾತಾಡ್ಬೇಕು? ನನ್ನ ತಾಯಿ ಮಕ್ಳಿಗೆ ಏನಿಲ್ಲ, ಅತ್ತೆ ಸೊಸೆಗಿರೋದು. ಅತ್ತೆ ಸೊಸೆ ಹೇಗೈತೆ ಅಂದಮೇಲೆ ಅತ್ತೆ ಸೊಸೆ ತಾಗ ಜಗಳಾಡೋದು ನಾನು. ನನ್ನ ಮಗಿದ್ದ ಮಾತಾಡೋ ಅಂತ ಅವನೇನೋ ನಮ್ಲೇಳ್ ನನ್ನ ಮಗ ಅಂತಾನೆ, ನನ್ನ ಮಗ ಬೈತಾನೆ ನನ್ನ. ಎಲೆ ಎಲೆ ಹೆಂಗ್ಸೆ ಮಗನ್ ಮಗ ಮಗನ್ ಬದಿದ್ದಿದ್ರೆ ಹಿಂಗೆ ಯಾಕೆ ಬಿಟ್ಟು ಮದುವೆಗಿನ ಮುಂಚೆಗೇನೆ ಬೇರೆ ಮಾಡ್ಕೊಂಡು ತಿನ್ನೋ ಅಂತೇಳಿ ಅವ್ನು ಮದುವೆ ಆಗಿಲ್ಲ. ಮದುವೆ ಆಗಿಲ್ದಲೇನೆ ಬಿಟ್ಟು ಹೋದಳು ನೀನು. ಮತ್ತೆ ನನ್ನ ಮಗ ಇದ್ದಾಗ ನಾನು ಮಾತಾಡಲ್ಲ, ನಾನು ಅವ್ನಿಗೆ ಬೆಲೆ ಗೌರವ ಕೊಡ್ತೀನಿ. ಇವತ್ತು ನನ್ನ ಮಗ ಅಂದ್ಮೇಲೆ ನನಗೆ ಇದ್ದೇ ಇರುತ್ತೆ ಮನಸ್ಸಿನಾಗೆ. ನಾನೇ ಮತ್ತೆ ಎತ್ತು ಹೊತ್ತು ಸಾಕಿರೋಳೆ ನೀವು ಇವಳು, ನೀನು ಎತ್ತು ಹೊತ್ತು ಸಾಕಿದ್ದೇನೆ. ನನ್ನ ಮಗ ಅವನು, ನನ್ನ ಮಗ. ಮುಚ್ಕೊಂಡು ಇರತ್ ಕಲಿ. ಮಗ ಅಂತೆ ಮಗ. ಮಗ ಅಂಬೋದು ಪ್ರೀತಿ ಇದ್ದಿದ್ರೆ ಮದುವೆ ಆಗಿಲ್ವಲ್ಲ, ಅವನ್ನ ಹೆಂಗ್ ಬಿಟ್ಟೋಗನ? ಅವನ್ನ ಯಾರು ಸಾಕ್ತಾರೆ, ಯಾರು ನೋಡ್ಕೊಂತಾರೆ, ಅವ್ನಿಗೆ ಯಾರು ಅಡುಗೆ ಮಾಡಿಕ್ತಾರೆ? ಏಯ್ ಮುಚ್ಕೊಂಡಿರೋ, ಅವ್ನು ಒಂದೊಂದು ಮಾಡ್ಕೊಂಬ್ಲಿ ಅಂತ ಅವಾಗ್ಲೇನೆ ಅವನು ಸುಮ್ಮನಿರ್ಸಿ, ನೀನು ದೊಡ್ಡ ಮಗನ ಸುಮ್ಮನಿರ್ಸಿ, ನೀನು ಅವತ್ತು ಮಗ ಅಂತೇಳಿ ಕೈ ಬಿಡಬಾರ್ದಾಗಿತ್ತು. ಹೆಂಗ್ ನೀನು ಮದುವೆ ಆಗಿಲ್ಲ ಅಂದ್ರೂ ಬಿಟ್ಟೋದೆ? ಮಗ ಅಂಬೋದು ಪ್ರೀತಿ ಇದ್ರೆ ನೀನು ಬಿಟ್ಟು ಹೋಗ್ತಿದ್ದೆ. ಇವಾಗ ಒಂದಿಟ್ಟು ಮಗ ಚೆನ್ನಾಗಿರೋದಕ್ಕೆ ನನ್ನ ಮಗ ನನ್ನ ಮಗ ಅಂಬೋದಲ್ಲ. ಆಹಾಹಾಹಾಹಾ. ನಿನ್ನ ಬುದ್ಧಿ ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ನಾನು ಇಲ್ಲೋಡು, ನೋಡಿದ ತಕ್ಷಣ ಗೊತ್ತಾಗುತ್ತೆ ನಿನ್ನಂತಳ ಬುದ್ಧಿ ಏನು ಅಂತ ಹೇಳಿ. ನೋಡಿದ ತಕ್ಷಣ ಹೇಳ್ತೀನಿ ನಾನು. ಇಲ್ಲ ಅಂದಿದ್ರೆ ಯಾರ ಮನೆ ಬಾಕ್ಲಕ್ಕೆ ಹೋಗೋದೆ ಹುಡುಗ? ಬಿಟ್ಟು ಅದೇ ಹೋದಲ್ಲೇ ಬಾಡಿಗೆ ಮನೆಗೆ ಹೋಗ್ನಿ ಎಲ್ಲ ಸೆನಕೈತೆ ಅಂತ ಇನ್ನು ಮಾತಾಡ್ತಾಳೆ ಆ ಪಿಳ್ಳೆ ಮೇಲೆ. ಆ ಪಿಳ್ಳಿ ಇವತ್ತು ಎಂತ ಸೆನ ಕಾಪ್ರ ಮಾಡತ್ತೆ? ಆ ಹುಡುಗಿ ಮಾಡ ಅಂತ ಕಾಪ್ರ ನೀನು ಒಂದಿನ ಮಾಡಿಲ್ವಲ್ಲಿ? ಆ ಯಾಕೆ ತಿಮ್ಮಿ ಸುಮ್ನಿರತ್ ಕಲಿ. ಆ ಯಾಕ ನಂತಾಗೆ ಎಲ್ಲ ನಾನು ಜೋರ್ ಮಾಡಕ್ ಬರ್ಬೇಡ ನೀನು. ಜೋರ್ಗಳೆಲ್ಲ ನನ್ನ ಹತ್ರ ನಡೆಯಲ್ಲ ನೋಡಿ, ಹೇಳಿರ್ತೀನಿ. ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರೋದ್ ಕಲಿ ನೀನು. ಓ ಅಕ್ಕ, ನಂತಾಗೆಲ್ಲ ನಡೆಯಲ್ಲ ನೀನು. ಓ ಏನು ನೀನು ಜೋರು ಮಾಡೋದು? ಓಹೋ, ಈಗ ನಿನಗೆ ಪವರ್ ಬಂದ್ಬಿಟ್ಟೈತಿ. ಈತಿನ ಪವರ್ ಆಫ್ ಆಗೈತಿ, ಪವರ್ ಬಂದೈತೇನ ನಿನಗೆ? ನೀನೀಗ ಇವಾಗ ಆಪಾಗಿ ಇವಾಗ ಪವರ್ ಬಂದೈತಿ. ಮಾಗಿದ್ದ ಪವರ್ ಆಫ್ ಆಗಿತ್ತು, ಈಗ ನಿನಗೆ ಪವರ್ ಬಂದೈತೆ. ಅವಜ್ಜಿನ ಯಾಕಂತೀ? ನೀನು ನೋಡ್ಕೆ.
ಬಿಡ್ರತ್ತ, ಹೋಗ್ಲಿ, ಗುದ್ದಾಡ್ ಬೇಡ ಅಮ್ಮಯ್ಯ, ಅದೇನು ಒಂದು ಕತಿಯಲ್ಲ. ನೀನು ಏನೋ ಮಗ ಬಿಡು ಅಂತ ಏನು ಗಂಡಸ್ರ ತಾಗೆ ಅಂತ ಸೊ ಹೆಂಗಸ್ರವ್ ಇದ್ದಾವೇನೆ, ಬಿಡ್ರತ್ತ, ಹೋದ್ರು ಹೋಗ್ಲತ್ತ. ಅಲ್ಲ, ಮತ್ತೆ ನೋಡಿ ಮಾತಾಡೋದು. ಅಲ್ಲ, ನನ್ನ ಮಗಂತಾಗ ಯಾಕೆ ಇಲ್ಲದ್ದೆಲ್ಲ ಹೇಳೋದು ಇವಳು ಅಂತ. ಇಲ್ಲದ್ದು ಯಾಕೆ ಹೇಳೋದು? ಹ್ಞೂ, ಹೇಳ್ತೀನಿ ನಾನು. ನೀನು ಅಂತ ಅವಾಗ ಮಾತಾಡಿದ್ರೆ ನಾನು ಹೇಳ್ತಿರ್ಲಿಲ್ಲ. ನೀನು ಇನ್ನೂ ಇವಾಗ ಮಾತಾಡಿದ್ಯಾ, ಇನ್ನೂ ಹೇಳ್ತೀನಿ. ನನ್ನ ಮಗ, ನನ್ನ ಗಂಡನ ತಗ ನಾನು ಹೇಳ್ತೀನಿ. ಹಾಂ, ಹೇಳ್ತೀನಿ ನಾನು. ನೀನು ಅವಾಗ ಹೆಂಗ್ಸಾಗಿದ್ರೆ ಅವಾಗ ಮಾತಾಡು, ಅಷ್ಟೇ ನಾನು ಹೇಳೋದು. ನಾನು ಹೇಳ್ತೀನಿ, ಇಲ್ಲದ್ದೇ ಹೇಳ್ತೀನಿ. ಏನು ಇವಾಗ ಏನು ಮಾಡ್ತೀಯ, ಏನು ಮಾಡ್ತೀಯ ಅಂತ, ಏನು ಮಾಡ್ತೀಯ ನೀನು? ನನ್ನ ಕೊಟ್ಟು ಬರಬೇಡ ನೀನು. ಯಾವಳ ತಗ ಮಾತಾಡುವಾಗ ನನಗೂ ನಿನ್ಗಿನ ಚೆನ್ನಾಗಿ ಜಗಳ ಆಡೋದು ಬರುತ್ತೆ. ಹಾಂ, ನಿನ್ಗಿನ ಚೆನ್ನಾಗಿ ಮಾತಾಡೋದು ಬರುತ್ತೆ. ನಾನು ನಮ್ಮ ಊರಾಗ ಎಲ್ಲ ನೋಡಿ ಅಕ್ಕಪಕ್ಕಗಳ ಹತ್ರ ನಾನು ಅನುಭವ ಪಟ್ಟಿರಲ್ಲ. ಎಲ್ಲ ಊರಲ್ಲೂ ಇಂಥ ಸಮಸ್ಯೆಗಳು ಇದ್ದಾವೇನೆ. ಹಾಂ, ಕೇಣಿ ಕಿತಾಪತಿ ಯಾವ ರೀತಿ ಕೇಣಿ ಮಾಡ್ತಾರೆ, ಚೆನ್ನಾಗಿದ್ರೆ ಯಾವ ರೀತಿ ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದರೆ ಯಾವ ರೀತಿ ಮಾತಾಡ್ತಾರೆ, ಎಲ್ಲ ಅನುಭವಿಸಿ ಬಂದಿರಾಳೆ ನಾನು. ನಾನು ಎಲ್ಲ ಅನುಭವಿಸಿ ಕಷ್ಟ ಸುಖ ನಾನು ಒಳ್ಳೆ ಮಂತನ್ನಾಗಿ ಬೆಳ್ಕೊಂಬಂದಿರೋದಕ್ಕೆ ನನಗೂ ಎಲ್ಲ ಅರ್ಥ ಆಗುತ್ತೆ. ನಿನ್ ಥರ ಕಚಡ ಮುಂಡೆ ಅಲ್ಲ ನಾನು, ಲೋಪರ್ ಮುಂಡೆ ಅಲ್ಲ. ಸುಮ್ಕಿರು, ಅವ್ನು ಬಂದ್ಮೇಲೆ ಮಾತಾಡೋಕ್ಕಾಗುತ್ತೆ, ಸುಮ್ಕಿರತ್ತ. ಸುಮ್ಕಿರಮ್ಮ ಗೀತಾ, ಸುಮ್ನಿರು. ಅದೇನು ಮಾತಾಡ್ತಾಳೆ ಮಾತಾಡಿ. ನಾ ಪಟ್ಟಿ ಅಂತ ಉಸಿರು ಬಿಡ್ಲಿಲ್ವಲ್ಲೇ, ಬಾಯಕ್ಕೆ ಆತನ ತುರಿಕೆಂಡಾಳಂಗಿದ್ಲು. ಬಾಯಕ್ಕೆ ಆತ ಇಕ್ಕೆಂಡವಳೆಮ್ಮಂಗಿದ್ಲಪ್ಪ. ಉಸಿರು ಬಿಡ್ಲಿಲ್ಲ ಹಂಗೇನಿ. ನೀನು ಮಾತೇ ಹೊರಡಲ್ಲ ಇನ್ನು ಇಸಿಕೆ ಯಾತ ತುರಿಕೆಂಡವಳೆ ಎಂಬಂಗಿದ್ಲು. ಈಗ ಮಾತಾಡ್ತಾಳ ಅಪಿಳೆ ಮೇಲೆ. ಅಪಿಳೆ ಮೇಲೆ ಆಗ್ಲಲ್ಲ ಬತ್ತಿಯಲ್ಲೇ ನೀನು. ಹಾಂ, ನೀನು ಮಾತಾಡ್ಬೇಡ ನೋಡಿ, ಹೇಳ್ತೀನಿ ಅವ್ನು ಬಂದ ಬಾ. ನಾನು ಹೇಳೋದು ನಂದು 5-10 ಸಾವಿರ ದುಡ್ಡು ಇಕ್ಕಿದ್ದಲ್ಲಿ ನಾನು ಅದಕ್ಕೆ ಅದನ್ನ ಕೇಳ್ದೆ. ಬಿಡತ್ತೆ, ಯಾರನ್ನ ತಿನ್ಲಿ ಅಂತ ಸುಮ್ಮನೆ ಅದೇ. ಅಷ್ಟೇನೆ. 5-10 ಸಾವಿರ ದುಡ್ಡು ಇಕ್ಕಿರೋದಕ್ಕಾಗಿನ ನಾನು ನೋಡೋಣ ಅಂತ, ಎಲ್ಲಿ ಇಕ್ಕಿದ್ದೀನಿ ಅಂತ ನೋಡೋಣ ಅಂತ ಬಂದಿದ್ದು. ಅದೇ ನೀನು ಬಿಡ ಅಂತ ಹೆಂಗ್ಸೇನಮ್ಮ? ಸುಮ್ಮನೆ ಏನಕ್ಕೆ ಮಾತಾಡ್ತೀಯ, ಹೋಗು. ಈಗ ಹೋಗ್ಬೇಕಾ ಒಳಗೆ ನೋಡ್ಕೆ ಹೋಗು ಹೋಗು. ಇಲ್ಲಕ್ಕ, ನಾನು ಬಿಡಲ್ಲ, ನಾನು ಬಿಡಲ್ಲ. ಅವ್ರು ಬರೋ ತಕ, ಅವ್ರ ಮಗ ಬರೋ ತಕ ನಾನು ಬಿಡಲ್ಲ. ನಾನು ಅವ್ರ ಮಗಿಲ್ಲ ಅಂದ್ರೆ ನಾನು ಬಿಡಲ್ಲ. ಅಯ್ಯಮ್ಮಂದೇ ಆಗಿರ್ಬೋದು ಮನೆ, ನಾನು ಬಿಡಲ್ಲ. ನನ್ನ ಗಂಡಗಂತ ಹೇಳಿದ್ಮೇಲೆ ನನ್ನ ಗಂಡಂದೇ ಮತ್ತೆ, ಅದು ನಮ್ಮದೇ ಮತ್ತೆ. ಇನ್ನು ಈ ಅಮ್ಮೇನೆ ಇವ್ರ ತವ್ರ ಮನೆಯಿಂದಾನೇ ಏನು ತಂದಿಲ್ಲ, ಈ ಅಮ್ಮನ ಗಂಡ ತವ್ರ ಮನೆಯವ್ರು ಕೊಟ್ಟಿರೋದೇ, ನಮ್ಗೇನು ಕೊಟ್ಟಿಲ್ಲ. ಮುಂದೆ ಬಾರಮ್ಮ, ಇವಳು ಕ್ಯಾತೆ ಕೇಕಾಗಿ ಬತ್ತಾಳೆ ಇವಳು, ಒಳ್ಳೆಳಲ್ಲ ಇವಳು. ಒಳ್ಳೆಳಾಗಿದ್ರೆ ಗೆಲ್ಲ ಮಾತಾಡ್ತಿರಲಿಲ್ಲ, ಮಗಿದ್ದಾಗಲೇ ಮಾತಾಡಾರು. ಅವ್ನು ಹೋದ್ಮೇಲೆ ಬಿಟ್ಟು ಈಗ ಮಾತಾಡಿರಿ, ಇವಳ್ದೆಂತ ಬುದ್ಧಿ ಅಮ್ಮ. ಬಿಡ್ರಾಜ ಮತ್ತೆ, ಹೋದ್ರು ಹೋಗ್ಲಿ ಬಿಡೆ, ಬಾರೆ ಅತ್ತ. ಬಾ, ಸುಮ್ಮನೆ ಯಾಕತ್ತ ಗುದ್ದಾಡ್ಕೊಂಡು ಬಾ. ಏನು ಆಗೋದಾಗುತ್ತೆ, ಹೋಗೋದಾಗುತ್ತೆ, ಬರ್ರಿ ಅತ್ತ, ಗುದ್ದಾಡಬೇಡ್ರಿ. ಸುಮ್ಮನೆ ಗುದ್ದಾಡಿರ್ನಲ್ಲ ನಿಂತ್ಕೊಂಡು ನೋಡ್ತಾರೆ, ಬರ್ರಿ. ಗುದ್ದಾಡಬಾರ್ದು. ನೋಡಿದ್ರಲ್ಲ ವೀಕ್ಷಕರೇ, ಮಗ ಇದ್ದಾಗ ಉಸಿರು ಬಿಡಲ್ಲ ನನ್ನ ಮಗಂತ ಮಾತಾಡಲ್ ಕಣೆ, ನನ್ನ ಮಗು ನನಗೂ ಸೌರವ್ ಇರುತ್ತೆ, ನನ್ನ ಮಗ ಬೆಲೆ ಗೌರವ ಕೊಡ್ತೀನಿ, ನನ್ನ ಮಗು ಹೆದ್ರಿಕೆ ನಾನು ಅಂತ ಹೇಳ್ತಾಳೆ. ಮಗ ಹೋದ್ಮೇಲೆ ನನ್ನ ಮೇಲೆ ಜೋರು ಮಾಡೋದು ಕಲ್ತಾವಳೆ. ನೋಡ್ರಿ ಮುಂದೆ ಅಂತ ಬುದ್ಧಿ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.